ನಮಸ್ಕಾರ, ಅಶ್ವ ಸ್ಪೆಷಲ್ಗೆ ಸ್ವಾಗತ. ನಾನು ರಾಶಿಕಾ ಕರಾವಳಿ. ಭಾರತದಲ್ಲಿ ದಿನದಿನಕ್ಕೆ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಏರುತ್ತಲೇ ಇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಥಿಕ ಮಟ್ಟ ಕುಸಿಯುತ್ತಿರೋದು ಕಾರಣವಾಗಿರಬಹುದು. ಈ ವರ್ಷದಲ್ಲಿ ಚಿನ್ನದ ಬೆಲೆಗಳು ಬರೋಬ್ಬರಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಏರಿಕೆಯಾಗಿರುವುದು ನೋಡ್ತಾ ಇದ್ದೇವೆ. ಭಾರತದಲ್ಲಿ ಇಪ್ಪತ್ತು ಸಾವಿರ ಟನ್ ಚಿನ್ನವಿದೆಯಂತೆ. ಆದರೂ ಭಾರತ ಚಿನ್ನದ ಬೆಲೆಯನ್ನ ನಿರ್ಧಾರ ಮಾಡೋಕೆ ಯಾಕೆ ಸಾಧ್ಯವಾಗ್ತಿಲ್ಲ? ಇದೊಂದು ಪವರ್ ಸಿಕ್ಕರೆ ಸಾಕು, ಬಂಗಾರದ ಬೆಲೆ ಪಾತಾಳಕ್ಕೆ ಇಳಿಯುತ್ತೆ. ಹಾಗಾದ್ರೆ ಯಾವ ಅಧಿಕಾರ ಯಾವಾಗ ಆಗುತ್ತೆ, ಹೇಗಾಗುತ್ತೆ ಗೊತ್ತಾ? ನಾವು ಹೇಳ್ತೀವಿ, ಮಿಸ್ ಮಾಡದೆ ಈ ಸ್ಟೋರಿ ನೋಡಿ. ಭಾರತವು ವಿಶ್ವದ ಅತಿದೊಡ್ಡ ಚಿನ್ನ ಆಮದುದಾರರಲ್ಲಿ ಒಂದಾಗಿದೆ. ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಮಾಣದ ಚಿನ್ನವಿದ್ರೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆಯನ್ನ ನಿರ್ಧರಿಸುವ ಶಕ್ತಿ ನಮಗಿಲ್ಲ. ಆದರೆ ಭವಿಷ್ಯದಲ್ಲಿ ಈ ಪರಿಸ್ಥಿತಿ ಬದಲಾಗುವ ಸಾಧ್ಯತೆ ಇದೆಯಂತೆ. ನಮ್ಮದೇ ಆದ ಚಿನ್ನ, ವಿಶೇಷವಾಗಿ ನಮ್ಮ ದೇಶದಲ್ಲಿ ಗಣಿಗಾರಿಕೆ ಮಾಡಿದ ಚಿನ್ನ, ಮಾರುಕಟ್ಟೆಯಲ್ಲಿ ಭಾರತದ ಸ್ಥಾನಮಾನವನ್ನ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮುಂದಿನ ಹತ್ತು ವರ್ಷಗಳಲ್ಲಿ ದೇಶೀಯ ಗಣಿಗಳು ದೇಶದ ಚಿನ್ನದ ಅವಶ್ಯಕತೆಯ ಸುಮಾರು ಇಪ್ಪತ್ತು ಪ್ರತಿಶತವನ್ನ ಒದಗಿಸಲು ಸಾಧ್ಯವಾಗುತ್ತದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಇಂಡಿಯಾದ ಪ್ರಾದೇಶಿಕ ಸಿಇಒ ಸಚಿನ್ ಜೈನ್ ಎರಡ್ ಸಾವಿರದ ನಲವತ್ತೇಳರ ವಿಕಾಸ್ ಭಾರತ ಗುರಿಗಳನ್ನ ಸಾಧಿಸುವಲ್ಲಿ ಚಿನ್ನದ ಗಣಿಗಾರಿಕೆ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಹೇಳಿದ್ದಾರೆ. ದೇಶದಲ್ಲಿ ಚಿನ್ನದ ಗಣಿಗಾರಿಕೆ ಹೆಚ್ಚಾದ್ರೆ ಅದು ಭಾರತೀಯ ಚಿನ್ನಕ್ಕೆ ವಿಶೇಷ ಗುರುತನ್ನ ಸೃಷ್ಟಿಸುವುದಲ್ಲದೆ ಲಕ್ಷಾಂತರ ಜನರಿಗೆ ಉದ್ಯೋಗಗಳನ್ನ ಸಹ ಕಲ್ಪಿಸುತ್ತದೆ. ನಮ್ಮ ದೇಶದಲ್ಲಿ ದೊಡ್ಡ ಚಿನ್ನದ ಗಣಿಗಳ ಕೊರತೆ ಮತ್ತು ಚಿನ್ನದ ಬ್ಯಾಂಕಿಂಗ್ ವ್ಯವಸ್ಥೆಯ ಕೊರತೆಯಿಂದಾಗಿ ಭಾರತವು ಬೆಲೆಗಳನ್ನ ನಿಗದಿಪಡಿಸಲು ಸಾಧ್ಯವಾಗ್ತಿಲ್ಲ. ಮುಂಬರುವಂತಹ ದಿನಗಳಲ್ಲಿ ಆರ್ಬಿಐ ಮತ್ತು ಬ್ಯಾಂಕಿಂಗ್ ಸುಧಾರಣೆಗಳೊಂದಿಗೆ ಭಾರತವು ಚಿನ್ನದ ಬೆಲೆಗಳನ್ನ ನಿಗದಿಪಡಿಸುವ ದೇಶಗಳ ಪಟ್ಟಿಗೆ ಸೇರುತ್ತದೆಯಂತೆ. ಆದಿತ್ಯ ಬಿರ್ಲಾ ಗ್ರೂಪ್ನ ನೋವೆಲ್ ಜುವೆಲ್ಸ್ ಸಿಇಒ ಸಂದೀಪ್ ಕೊಹ್ಲಿ ಅವರು ಭಾರತೀಯರ ಬಳಿ ಒಟ್ಟು ಇಪ್ಪತ್ತೈದು ಸಾವಿರ ಟನ್ ಚಿನ್ನವಿದೆ ಎಂದು ಹೇಳಿದ್ರು. ಸರ್ಕಾರದ ಬಳಿ ಕೇವಲ ಎಂಟುನೂರು ಟನ್ ಚಿನ್ನವಿದೆ ಎಂದು ಅವರು ಹೇಳಿದ್ದಾರೆ. ಉದಾಹರಣೆಗೆ, ಜನರು ದುಬಾರಿ ಕಾರುಗಳು ಮತ್ತು ಸ್ಮಾರ್ಟ್ಫೋನ್ಗಳನ್ನ ಖರೀದಿಸುವಾಗ ಯಾವುದೇ ಹಿಂಜರಿಕೆ ಇಲ್ಲದೆ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತಾರೆ. ಆದರೆ ಅವರು ಚಿನ್ನದ ಬಗ್ಗೆ ಹೆಚ್ಚು ಯೋಚಿಸುತ್ತಾರೆ ಎಂದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಚಿನ್ನದ ಬೆಲೆಯನ್ನ ನಿರ್ಧರಿಸುವ ಮಟ್ಟಕ್ಕೆ ಏರಬೇಕಾದರೆ ಸೋರ್ಸಿಂಗ್ನಿಂದ ಮಾರುಕಟ್ಟೆಯವರೆಗಿನ ಸಂಪೂರ್ಣ ವ್ಯವಸ್ಥೆಯು ಪಾರದರ್ಶಕವಾಗಿರಬೇಕು ಎಂದು ಎಂಎಂಟಿಸಿ ಪಿಎಎಂಪಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಸಿಇಒ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸಮಿತ್ ಗುಹಾ ಹೇಳಿಕೆ ನೀಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Ashwaveega Special. ನಾನು ರಾಶಿಕಾ.